ದೇವ್ರ ಮುಂದೆ ಸಾವಿರ ದೀಪ ಇರ್ಬೋದು, ನಮ್ಮ ಭಗವಂತನ ಬೆಳಗು ದೀಪನ ಬೇರೆ.
ಹಾ
ಊರು ತುಂಬ ಸಾವಿರಾರು ಹುಡುಗಿಯರು ಇರ್ಬೋದು, ಈ ನನ್ನ ಮನಸ್ಸಿನಾಗಿರೋ ನನ್ನ ಹುಡುಗಿನ ಬೇರೆ.
ಹಾ ಅದ ಆ ಹುಡುಗಿ ಯಾರ? ಆಕಿ ಎಷ್ಟನೇದಕ್ಕೆ ಅಂತ ಹೇಳು.
ನಾವ್ ಅಲ್ಲೇವ ಮೊದಲ ಮಾಮಾರ್ ನಾಲ್ಕು ಐದು ಮಂದಿ ಕುಂತಾರೆ. ನಾಳೆ ಮುಂಜಾನೆ ಫಿಕ್ಸ. trending Star music mylari Majhi lover.
ಅಣ್ಣ
ನೀ ಬಾಯ್
ಹಾ, ನನ್ ಪರ ಮಾತಾಡಕ ರಾಘು ಅಕ್ಕ ಅದಾಳ.
ಅಕ್ಕ.
ನಾನು ಎಲ್ಲಿ ಹೋದ್ರೂ ನೀವು ನನ್ನನ್ನ ಬಿಡದೇ ಇಲ್ಲ ಅಣ್ಣ.
ಅದು ಏಳೇಳು ಜನ್ಮದ ಬಾಂಧವ್ಯ.
ಒಂದು ಹೆಂಡತಿ ಐತಿ, ಮಕ್ಕಳೈತಿ, ಎಲ್ಲಾ ಐತಿ, ಆದ್ರೂ ಕಂಡವ್ರ ಹೆಣ್ಣು ಮೇಲೆ ನಿಮ್ ಪ್ರೀತಿ ತಪ್ಪಾಯ್ತು.
ಹಾ ಏ ಹೇಳ್ತೀನಿ, ಒಂದ್ ಮಾತು ಹೇಳ್ತೀನಿ ಕೇಳಿಲೆ
ಮೈಲಾರಿ ಇವ ಹಗುರಿಲ್ಲವ.
ಬೇಬಿ. ನಾ ಹೇಳ್ತೀನಿ ಕೇಳಿಂಗ. ನಾ ಕಟ್ಕೊಂಡಿರೋ ಹೆಂಡತಿ ಐಶ್ವರ್ಯ ರೈ ಆದ್ರೂ ಕೂಡ ಇಪ್ಪತ್ತು ವರ್ಷ ಮುಗಿದು ಹೋದ ಪ್ರೀತಿ ಹಳೆ ಲವರ್ ಮುಂದೆ ಬಂದಾಳಂದ್ರೆ ಈ ಮನಸ್ಸು ಹೇಳ್ತಿರುತ್ತ, ಲೇ ದೋಸ್ತ ನಿನ್ನ ಮಾಜಿ ಡೌ ನಿಂತೈತ್ ನೋಡ್ಲೆ ಅಲ್ಲಿ ಅಂತ.
ಹಿಂಗ ಅಂದಂದಂದಂದ ಹೊಯ್ಕೊಂತ ಹೋಗ್ತೀರಿ ನೀವು.
ದೇಹದಿಂದ ದೂರ ಆಗಿರ್ಬೋದು, ಇಲ್ಲಿಂದ ದೂರ ಆಗಕ್ ಸಾಧ್ಯನೇ ಇಲ್ಲ.
ಅಣ್ಣ ಅಣ್ಣ ಅಣ್ಣ, ನಾನು ನಿನ್ ತಮ್ಮ ಅದೀನೋ.
ಅಯ್ಯೋ ಅಯ್ಯೋ
ಇವತ್ತು ನೀವು ಹುಡುಗಿಯರ ಪರ ಮಾತಾಡ್ಬೇಕ್ರಿ.
ಅವಿ ಬ್ಯಾಡ ಬ್ಯಾಡ, ಏಯ್ ಬಿಡ, ಮುಟ್ಟಬೇಡ, ಮೊದಲ ತಂಡಿ ಐತಿ ಇಲ್ಲಿ. ಹಾ ಏನ ಇಲ್ಲಿ ಬಂದ್ರ ಬಾರ ಮರ, ನಾ ಒಳಗೆ ಹೋಗಿ ಕುಂದಿರ್ತೀನಿ, ತಂಡಿ ಐತೈತಿ ಮೊದ್ಲ. ಹಾ ಏನ ಅಂದಲ್ಲ?
ಅಣ್ಣ ನೀವಂದ್ರಿ ಆ, ನಗು ಹೆಣ್ಣಿನ ನಂಬರ್ದ ಅಂತ, ಹಂಗ ಗಾದಿನೂ ಐತಿ ಅಳೋ ಗಂಡಸು ನಂಬರ್ದ ಅಂತಂದು.
ತಡಿ ಒಂದ್ ನಿಮಿಷ. ಈಗ ನೀವು ಸುಮ್ಮ ಕೂತ್ರ ಹಾಡಂದ್ರೆ ಹಾಡ್ತೀನಿ ನಾನು, ಇಲ್ಲ ಒಳಗೆ ಹೋಗಂದ್ರೆ ಹೋಗಿ ಕುಂತು ಬಿಡ್ತೀವಿ ನಾವು. ಹಾಡುವಾಗ ಕಿರಿಕಿರಿ ಮಾಡ್ಬಿಡ್ರಿ ದಯವಿಟ್ಟು. ನೀವು ಕೇಳಿದ್ದೆಲ್ಲ ಹಾಡು ಹಾಡೇ ಮನೆಗೆ ಹೋಗ್ತೀನಿ, ಅಲ್ಲಿ ತನಕ ಬಿಡಕ್ ಹೋಗ್ಬಿಡ್ರಿ ನಾನು.
ಒಟ್ಟೆ ಬಿಡಕ್ ಹೋಗ್ಬೇಡ್ರಿ ಅವನ, ಇಲ್ಲಿ ಕಂಬ ಕಟ್ಟಿ ಹಾಕ್ಬಿಡ್ರಿ ಹಾಡ್ಲಿಲ್ಲ ಅಂದ್ರ.
ರಕ್ತದಿಂದ ಪತ್ರ ಬರದನ ಗೆಳತಿ, ಬಣ್ಣ ಬ್ಯಾಡ.
ಹಾ ಹಾ ಅಣ್ಣ ಅಣ್ಣ
ಬಣ್ಣ ಬಣ್ಣ ನಿನ್ನ ಅವನು ಸೋಣ ಮುಟ್ಟಬೇಡ, ಮೊದಲ ತಂಡಿ ಐತಿ ಇಲ್ಲಿ. ರಕ್ತದಿಂದ ಪತ್ರ ಬರದೇನ ಗೆಳತಿ, ಅಣ್ಣನ ಬೇಡ, ಅಲ್ಲ ಸಾರಿ ಬಣ್ಣನ ಬೇಡ. ಹಾಲ್ಟಿಂದ ಪ್ರೀತಿ ಮಾಡೇನ ಗೆಳತಿ, ದಯವಿಟ್ಟು ಕೈ ಮುಗಿತೀನಿ, ಅಣ್ಣ ಅನಬೇಡ.
ಅಣ್ಣ ಈ ಹೃದಯದಾಗ
ಹುಡುಗ್ಯಾರ ಹುಡುಗ್ಯಾರ ಅಣ್ಣ ಅಂದ್ರ ಅಂದ್ರ ಅವ್ನವ್ನು ಯಾವ್ದಾರ ಮಟ್ಟ ಕೈ ಮಾಡಿ ಕರಿತೈತಿ ನಮ್ಮನ್ನ, ಬಾಲಿ ಸನ್ಯಾಸಿ ಆಗ ಹೋಗಿ
ಅಣ್ಣ ಮೈಲಾರಣ್ಣ, ಅಣ್ಣ ಈ ಹಾಟ್ನಾಗ ಎಷ್ಟ್ ಮಂದಿನ ಇಟ್ಟಿ?
ಆತ ಅಣ್ಣ ಅಂತ ಇಲ್ಲ ನಿನ್ನ ಅವನ.
ಈ ಹಾಟ್ನಾಗ ಎಷ್ಟ್ ಮಂದಿನ ಇಟ್ಟಿನಿ?
ತಡಿ ಒಂದ್ ನಿಮಿಷ.
ಊರಿಗೆ ಒಂದೊಂದ್ ಇಟ್ಟಾನ್ರಿ ಇವ, ಎಲ್ಲಿ ಹೊಕ್ಕಾನಲ್ಲಿ ಎಲ್ಲಾ ಕಡೆ ಒಂದೊಂದ್ ಇಟ್ಟಾನ.
ಒಬ್ರು ಬೀಳವಲ್ಲ ಅವ್ರು.
ಹಾಟ್ ಎದ್ಯಾಗ ಕೇಳಿನಿ, ಎದ್ಯಾಗ ನಾ ಒಂದ್ ಕೇಳ್ಬೇಕ, ಈಗ ನಿನ್ ಬಿಟ್ಟು ಹೋದಾಕಿ ಹೆಂಗಿರ್ಬೇಕಂತ ಅಂದ್ರ ಈಗ ನೀನ್ ನೋಡಿ ಹೆಂಗ್ ಮರಗ್ಬೇಕಿ?
ಯವ್ವಾಕಿ ಮರಗುದು ಬೇಡ, ಕೊಟ್ಟ ಮನ್ಯಾಗ ನೆಟ್ಟಗ ಬಾಳೆ ಮಾಡಿದ್ರೆ ಸಾಕು.
ಇಲ್ಲ ಹೇಳಿ ಆಕಿಗೆ ಏನ್ ಹೆಂಗ್ ಅನಿಸ್ತೈತಿ?
ನನಗ ಮಾಡಿದ ಮೋಸ ಅಲ್ಲಿ ಮಾಡೋದು ಬೇಡ ಹೊಳ್ಳಿ. ಹೌದಿಲ್ರಿ ಅನ್ಕೊಡ್ರೆ?
ನೀನ್ ಡೈಲಾಗ್ ಹೇಳ್ತೀಯಲ್ಲ, ಹೇಳಪ್ಪ.
ಏನಂತ ಅಣ್ಣ ಅಂದ್ರೆ ಅದು ಹುರುಪ್ ಬರೋದಿಲ್ಲ, ಅದ ಅದು ಬ್ಯಾರೆ ಆಗ್ಬೇಕಂದ್ರ ರೊಚ್ಚಿ ಹೇಳ್ತೀವಿ ನಾವು.
ಆ ಹುಡುಗಿ
ಇದು ಏನಾಗತ್ತಂದ್ರ ಸೈಲೆಂಟ್ ಇದ್ದ ಹುಲಿನ ನೀನ್ ಬಡ್ದು ಬಡ್ದು ರೊಚ್ಚಿಗೆ ಎಬ್ಸಾಕತ್ತೀವಿ, ಹೌದಿಲ್ಲ ಅನ್ಕೊಳ್ರಿ?
ಅಣ್ಣ ಅನ್ನೋದ್ರಾಗ ಏನ್ ತಪ್ಪೈತಿ ಹೇಳ್ರಿ ಅಕ್ಕಾರ? ಅಣ್ಣ ಅನ್ನೋದ್ರಾಗ ಏನ್ ತಪ್ಪೈತ್ರಿ?
ನೀವು ಅಂತೀರಿ ಅನ್ರಿ, ನಡೀತೈತಿ. ಒಂದು ಮಾತು ಹೇಳ್ತೀನಿ ನಮ್ಮ ಹುಡುಗರಿಗೆ, ಮಾಮ ಅನ್ನಬೇಡ, ಸವದತ್ತಿಗೆ ಹೋಯ್ತೀನಿ ಸೀದಾ. ನಮ್ಮ ಹುಡುಗರಿಗೆ ಒಂದು ಮಾತು ಹೇಳ್ತೀನಿ ರೀ ಅಣ್ಣ,
ಹೇಳು.
ಬಿಟ್ಟು ನಮ್ಮನ್ನ ಬಿಟ್ಟು ಹೋದಾಕಿನ ಊರಾಗಿ ಈ ಮಟ್ಟಕ್ಕೆ ಮೆರ್ಯಾಕತ್ತಾಳ ಅಂದ ಮ್ಯಾಗ ಇನ್ನು ಬಿಟ್ಟು ಕೊಟ್ಟ ಮಕ್ಕಳು ನಾವು ಇದ್ದೂರಾಗ ಎಟ್ಟ ಮೆರ ತೋರಿಸಬಾರ್ದು ಹೇಳ್ರಿ. ನಾವು ನಾವು ಮನಸ್ಸು ಮಾಡಿದ್ರೆ
ಆಕಿ ಸುಮ್ಮನೆ ಬಿಟ್ಟು ಹೋಗಿರಂಗಿಲ್ಲ ಪಾಪ, ಅವ್ರ ಮನೆ ಅಂತ ತಂದೆ ತಾಯಿ ಸಂಬಂಧ ಬಿಟ್ಟಿರ್ತಾಳ, ತಂದೆ ತಾಯಿ ಸಂಬಂಧ ಬಿಟ್ಟು ಹೋಗಿರ್ತಾಳೆ.
ಸುಮ್ಮನೆ ಹೋಗಿಲ್ಲಕ್ಕಿ, ಸುಮ್ಮನೆ ಸುಮ್ಮನೆ ಹೋಗಿಲ್ಲ, ಎಲ್ಲ ನನಗ ಅಳಗಾಲ್ ಹಿಡಿಸೇ ಹೋಗ್ಯಾಳಕ್ಕಿ.
ಅಲ್ಲ ಹಚ್ಚಕ್ ನಿನ್ ಕಡೆ ಅವಾಗ ಏನ
ಬೇಕಾದಾಗ ಮಾವ ಏ ಅಣ್ಣ ಇಲ್ಲೇ ಇಟ್ಟು ಮಂದಿ ಅದ್ರಲ್ಲ, ಬೇಕಾದಾಗ ಮಾವ.
ಎಲ್ಲಾರು ಅವ್ರು ನೋಡ್ರಿ ನನಗೆ ಅನಸ್ತೈತಿ.
Thank you.
Thank you.
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹಂಗ ನಮ್ಮಂತ ಹುಡುಗಿಯರ್ ನೋಡ್ರಿ ಇಂಥ ಹುಡುಗರಿಗೆ ಬೆಲೆ.
ಹಂಗಲ್ಲದ, ನಾ ಹೇಳ್ತೀನಿ ಕೇಳ. ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ ದೋಸ್ತ. ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಇಂಥ ಹುಡುಗಿಯಾರಿಗೊಂದು ಬೆಲೆ. Thank you. ಹಾ, ಡೌಟ್ ಇದ್ರನ ಕಾಕ ಸೆಂಡ್ಗೋ ನಮ್ಮ.